ಪತ್ರ ಸಾಧನಾ ಸಮಾವೇಶ ಯಶಸ್ವಿಗೊಳಿಸಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಮನವಿ ವಿಜಯನಗರ ಜಿಲ್ಲಾ ಕೇಂದ್ರ ಹೊಸಪೇಟೆಯಲ್ಲಿ ಮೇ ಇಪ್ಪತ್ತರಂದು ಜರುಗಲಿರುವ ಸಾಧನಾ ಸಮಾವೇಶದಲ್ಲಿ ಕ್ಷೇತ್ರದ ಜನತೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕು ಅಂತ ಕ್ಷೇತ್ರದ ಶಾಸಕ ಎನ್ ಶ್ರೀನಿವಾಸ್ ಶ್ರೀನಿವಾಸರವರು ಕ್ಷೇತ್ರದ ಜನತೆಗೆ ಹಾಗೂ ಸರ್ಕಾರದ ಪ್ರಯೋಜನಗಳನ್ನು ಪಡೆದವರಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ಮನವಿ ಮಾಡಿದ್ದಾರೆ ಮೇ ಹದಿನೇಳರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು ರಾಜ್ಯ ಸರ್ಕಾರ ಅಧಿಕಾರದ ಗದ್ದುಗೆ ಏರಿ ಕಳೆದೆರಡು ವರ್ಷಗಳಲ್ಲಿ ಜನರಿಗಾಗಿ ಜಾರಿಗೆ ತಂದಿರುವ ಯೋಜನೆಗಳ ಬಗ್ಗೆ ಚಿಂತನ ಮಂಥನ ಮತ್ತು ಮನೆ ಮನೆಯ ಬಾಗಿಲಿಗೆ ಸರ್ಕಾರದ ಸೌಲಭ್ಯಗಳನ್ನು ಸಮರ್ಪಕವಾಗಿ ತಲುಪಿಸುವುದರ ಕುರಿತು ಸರ್ಕಾರ ಹಾಗೂ ಸರ್ಕಾರದ ಪರವಾಗಿ ಇಲಾಖೆಗಳು ಹಾಗೂ ಜನಪ್ರತಿನಿಧಿಗಳ ಪಾತ್ರ ಕಳೆದೆರಡು ವರ್ಷಗಳಿಂದ ಜನರಿಗಾಗಿ ಸರ್ಕಾರ ಆಡಳಿತ ನಡೆಸ್ತಾ ಬಂದಿದ್ದು ಇದುವರೆಗೂ ಸರ್ಕಾರ ಅಧಿಕಾರದಲ್ಲಿದ್ದು ನಡೆದುಕೊಂಡ ಬಂದ ಹಾದಿಯನ್ನು ಕೆಲ ಹೊತ್ತು ತಿರುಗಿ ನೋಡುವ ಮೂಲಕ ಸಿಂ ಒಂದು ಸಿಂಹಾವಲೋಕನ ಮಾಡುವ ಉದ್ದೇಶದಿಂದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸರ್ಕಾರ ಸಾಧನ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಕಾರ್ಯಕ್ರಮದಲ್ಲಿ ಸರ್ಕಾರದ ಎರಡು ವರ್ಷಗಳಲ್ಲಿ ಅರ್ಹ ಫಲಾನುಭವಿಗಳು ಸರ್ಕಾರದಿಂದ ಪಡೆದಿರುವ ಪ್ರಯೋಜನಗಳು ಹಾಗೂ ಕಾರ್ಯಕ್ರಮದಲ್ಲಿ ಸರ್ಕಾರದಿಂದ ವಿವಿಧ ಇಲಾಖೆಗಳಿಂದ ಅನುಕೂಲ ಪಡೆದವರೆಲ್ಲರೂ ಎಲ್ಲ ಇಲಾಖೆಗಳ ಎಲ್ಲ ಹಂತದ ಅಧಿಕಾರಿಗಳು ಇಲಾಖೆಗಳ ಸಿಬ್ಬಂದಿಯವರು ಸರ್ವ ಜನಪ್ರತಿನಿಧಿಗಳು ಪಕ್ಷದ ಮುಖಂಡರೆಲ್ಲರೂ ಹಾಗೂ ಎಲ್ಲ ಹಂತದ ಪ್ರತಿಯೊರ್ವ ಕಾರ್ಯಕರ್ತರು ಸಮಾವೇಶದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಅವರು ಕೋರಿದರು ಇನ್ನು ನೋಡಿದಂತೆ ನಡೆದ ಸರ್ಕಾರಕ್ಕೆ ಈಗ ಎರಡು ವರ್ಷ ಗತಿಸಿದ್ದು ಮೇ ಇಪ್ಪತ್ತರಂದು ಹೊಸಪೇಟೆಯ ಮುನ್ಸಿಪಲ್ ಮೈದಾನದಲ್ಲಿ ಬೃಹತ್ ಸಾಧನ ಸಮಾವೇಶ ಜರುಗಲಿದ್ದು ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಫಲಾನುಭವಿಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ಹಕ್ಕು ಪತ್ರ ವಿತರಿಸಲಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಸಂಪೂರ್ಣ ಮಂತ್ರಿಮಂಡಲದ ಮಂತ್ರಿಗಳೆಲ್ಲರೂ ಉಪಸ್ಥಿತರಿರುತ್ತಾರೆ ಆಗಮಿಸುವವರಿಗೆ ಅಗತ್ಯವಾಗಿ ಸಾರಿಗೆ ಬಸ್ ವ್ಯವಸ್ಥೆ ಮಾಡಿದ್ದು ಜನರನ್ನು ಅತ್ಯಂತ ಸುರಕ್ಷಿತವಾಗಿ ಕರೆದೊಯ್ಯಲಾಗುವುದು ಎಲ್ಲರಿಗೂ ಊಟೋಪಚಾರ ವ್ಯವಸ್ಥೆ ಮಾಡಲಾಗುತ್ತೆ ಭಾಗವಹಿಸುವವರೆಲ್ಲರನ್ನ ಸುರಕ್ಷಿತವಾಗಿ ಕರೆದೊಯ್ಯುವುದು ಮರಳಿ ಕರೆತರುವ ನಿಟ್ಟಿನಲ್ಲಿ ತಹಶೀಲ್ದಾರರ ನೇತೃತ್ವದಲ್ಲಿ ತಾಲೂಕು ಪಂಚಾಯತ್ ಯೋ ಒಳಗೊಂಡಂತೆ ತಾಲೂಕಿನ ಎಲ್ಲ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳನ್ನೊಳಗೊಂಡ ತಂಡ ನಿಯೋಜಿಸಿದಂತೆ ಅಗತ್ಯ ಜವಾಬ್ದಾರಿಗಳನ್ನು ನಿರ್ವಹಿಸಲಿದೆ ಎಂದರು ಕ್ಷೇತ್ರದ ಅಸಂಖ್ಯಾತ ಸಾರ್ವಜನಿಕರು ಸಮಾವೇಶದಲ್ಲಿ ಭಾಗಿಯಾಗಿ ಸಮಾವೇಶವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕು ಅಂತ ಅವರು ಈ ಮೂಲಕ ಜನತೆಯಲ್ಲಿ ಮನವಿ ಮಾಡಿದರು ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಕ್ಷೇತ್ರಕ್ಕೆ ಒಟ್ಟು ಇನ್ನೂರ ಎಪ್ಪತ್ತಾರು ಬಸ್ಗಳ ವ್ಯವಸ್ಥೆ ಮಾಡಲಾಗಿದೆ ಎಂದರು ಅಗತ್ಯವಿದ್ದಲ್ಲಿ ಹೆಚ್ಚುವರಿ ಬಸ್ಗಳನ್ನು ಒದಗಿಸಲಾಗುವುದು ಅಂತ ಹೇಳಿದರು ಮಾಧ್ಯಮಗೋಷ್ಠಿಯಲ್ಲಿ ತಹಶೀಲ್ದಾರರಾದ ವಿಕೆ ಕೆ ಅವರು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕೆ ನರಸಪ್ಪ ಸಿಪಿಐ ಪ್ರಹ್ಲಾದ ಆರ್ ಚನ್ನಗಿರಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು ವರದಿ ವಿಜಯ ಋಷಭೇಂದ್ರ ಕೂಡ್ಲಿಗಿ ಹೆಚ್ಚು ನಮ್ಮ ಸರ್ಕಾರ ಕರ್ನಾಟಕ ಒಂದು ಸಮರ್ಪಣೆ ಸಂಕಲ್ಪ ಒಂದು ಸಮಾವೇಶವನ್ನು ಮೇ ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ನಮ್ಮ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಿರುತ್ತೇವೆ ಇದು ನೋಡಿ ಇದು ಒಂದು ಎಂಥ ಒಂದು ಊರವನ್ನು ಏನಿದೆ ಅನಗ್ರಹ ನಮ್ಮ ತಾಲೂಕಿಗಷ್ಟೇ ಅಲ್ಲ ನಮ್ಮ ಜಿಲ್ಲೆಗಷ್ಟೇ ಅಲ್ಲ ಇಡೀ ರಾಜ್ಯಕ್ಕೆ ಯಾಕೆ ಇದು ಒಂದು ಹಕ್ಕುಪತ್ರ ವಿತರಣೆ ಗೃಹದ ಕಾರ್ಯಕ್ರಮ ಅಂತಂದ್ರೆ ಅಂತಂದರೆ ಇತಿಹಾಸದಲ್ಲಿ ಎಪ್ಪತ್ತೆಂಟು ವರ್ಷ ಸ್ವಾತಂತ್ರ್ಯ ಬಂದ ಇತಿಹಾಸದಲ್ಲಿ ಎಷ್ಟು ಜನ ಮುಖ್ಯಮಂತ್ರಿಗಳು ಬಂದರು ಎಷ್ಟು ಜನ ಕಂದಾಯ ಸಚಿವರಾದರು ಎಷ್ಟು ಡಿ ಸಿಗಳಾದರು ಎಷ್ಟು ಶಾಸಕರಾದರು ಇವತ್ತು ಇಂಥ ಒಂದು ಟೈಮಲ್ಲಿ ಮಾನ್ಯ ನಮ್ಮ ಜನ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರು ಮತ್ತು ನಮ್ಮ ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡರವರ ನೇತೃತ್ವದಲ್ಲಿ ಇವತ್ತು ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ಲಕ್ಷಕ್ಕೂ ಅಧಿಕ ಜನಕ್ಕೆ ಹಕ್ಕು ಪತ್ರ ವಿತರಣೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಇಷ್ಟು ಸರ್ಕಾರಗಳು ಬಂದ್ ಕೂಡ ಬೃಹತ್ ಒಂದು ಕಾರ್ಯಕ್ಕೆ ದೈಹಿರಲಿಲ್ಲ ಇವತ್ತು ನಿನ್ನೆವರೆಗೂ ಡಾಟಾ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ ಜನಕ್ಕೆ ಈಗಾಗಲೇ ಹಕ್ಕು ಪತ್ರ ಆಗಿದೆ ಅಂತೇಳಿ ಸೊ ಇಷ್ಟೊಂದು ಬೃಹತ್ ಮಟ್ಟದಲ್ಲಿ ಹಕ್ಕು ಪತ್ರಗಳು ವಿತರಣೆ ಆಗಿಲ್ಲ ಇತಿಹಾಸನೇ ಇಲ್ಲ ನಮ್ಮ ರಾಜ್ಯದಲ್ಲಿ ಇವತ್ತು ಅಂತ ಒಂದು ಬೃಹತ್ ಕಾರ್ಯ ಇವತ್ತು ನಮ್ಮ ಸರ್ಕಾರದ ಅವಧಿಯಲ್ಲಿ ನಾನು ಶಾಸಕನಾದಾಗ ಈ ಒಂದು ಬಡವರಿಗೆ ಹಕ್ಕು ಪತ್ರ ಅಂದ್ರೆ ಹಕ್ಕು ಕೊಡೋದು ಫೈಟಿಂಗ್ ಫಾರ್ ರೈಟ್ಸ್ ಯಾವಾಗಲೂ ನಾವು ಹಕ್ಕುಗಳಿಂದ ಇವತ್ತು ಇವತ್ತೊಂದು ಮನೆ ಬಾಗಿಲಿಗೆ ಹಕ್ಕು ಪತ್ರ ಕೊಡೋದು ನೇರವಾಗಿ ಯಾವುದೇ ಇಲ್ದಂಗೆ ಯಾವುದೇ ರೀತಿ ವಂಚನೆ ಆಗಲಿ ಮತ್ತೆ ಮೋಸ ಇದ್ದಂಗೆ ಮತ್ತೆ ಯಾವುದೇ ರೀತಿ ದುಡ್ಡಿಂದ ನೇರವಾಗಿ ಬಡ ರೈತರಿಗೆ ಬಡ ಕೃಷಿಕರಿಗೆ ಬಡವರಿಗೆ ಮನೆ ಬಾಗಿಲಿಗೆ ಡಿಜಿಟಲೈಸ್ ಹಕ್ಕು ಪತ್ರ ಸಿಗ್ತಾ ಇದೆ ಅಂತಂದ್ರೆ ನಿಜವಾಗಿ ಆ ಗುಲಮನದ ಜಾತ್ರೆ ದಿವಸನೇ ಇಂಥ ಒಂದು ಕಾರ್ಯಕ್ರಮ ಆಗ್ತಾ ಇರೋದು ಒಂದು ಮೊದಲೇ ದಿವಸನೇ ಆಗ್ತಾ ಇರೋದು ನಿಜವಾಗಿ ಒಂದು ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆಗೆ ಅತಿ ಒಂದು ದೊಡ್ಡ ಶುಭ ಸೂಚನೆ ಅಂತ ತಿಳಿಸ್ತಾ ಆ ಒಂದು ಒಂದು ಶುಭ ಶುಭ ಸುದ್ದಿಯನ್ನು ತಮ್ಮಲ್ಲಿ ಹಂಚಿಕೊಳ್ಳೋದಕ್ಕೋಸ್ಕರ ನಾನು ಇವತ್ತು ಪತ್ರಿಕಾಗೋಷ್ಠಿಯನ್ನು ಬರೆದು ನಮ್ಮ ತಾಲೂಕಿನಲ್ಲಿ ಎಷ್ಟು ಹಕ್ಕು ಎಷ್ಟು ಕಂದಾಯ ಗ್ರಾಮಗಳಿದ್ದಾವೆ ಮತ್ತೆ ಎಷ್ಟು ಜನ ನಾವು ಕೊಡ್ತಾ ಇದ್ದೀವಿ ತಹಸೀಲ್ದಾರ್ ನಿಂತಾರೆ ಈಗಾಗಲೇ ನನಗೆ ತಿಳಿದ ಮಟ್ಟಿಗೆ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕಂದಾಯ ಗ್ರಾಮಗಳನ್ನು ನಾವು ಮತ್ತು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಕಂದಾಯ ಗ್ರಾಮಗಳನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ಇವತ್ತು ಮಾಡಿ ಇವತ್ತು ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರು ನಿನ್ನೆ ನಮ್ಮ ಜಿಲ್ಲೆಯ ಸಾಧನೆ ನೋಡಿ ತುಂಬಾ ಖುಷಿಯಾಗಿ ಸಮಾಧಾನ ಖುಷಿ ಪಟ್ಟಿದ್ದಾರೆ ಮತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಆ ಒಂದು ಬಡವರ ಜೀವನದಲ್ಲಿ ಸಾರ್ಥಕಗೊಳಿಸಬೇಕಂತೇಳಿ ನಮ್ಗೆಲ್ಲ ಒಂದು ಆದೇಶನ ಕೊಟ್ಟಿರ್ತಾರೆ ಅದ್ರ ಪ್ರಕಾರ ನಾವು ಇವತ್ತು ಇಪ್ಪತ್ತನೇ ತಾರೀಕಿಗೆ ಒಂದು ಸಮರ್ಪಣೆ ಸಂಕಲ್ಪ ಸಮಾವೇಶ ಅಂತ ಹೇಳ್ಬಿಟ್ಟು ಅದನ್ನ ಮೂಲಕ ಒಂದು ಒಂದು ಲಕ್ಷ ಜನರಿಗೆ ಹಕ್ಕು ಪತ್ರಗಳು ನೀಡಂತ ಒಂದು ಬೃಹತ್ ಕಾರ್ಯಕ್ರಮವನ್ನು ನಮ್ಕೊಂಡಿದೀವಿ ಅದೇ ರೀತಿ ಇಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಯಾಗಿ ಇಂಥ ಒಂದು ಆ ಒಂದು ಶುಭಗಳಿಗೆಯಲ್ಲಿ ತಾವು ಕೂಡ ಭಾಗಿಯಾಗಬೇಕಂತೇಳಿ ಕೇಳ್ಕೊಳ್ತಾ ಈ ಕಾರ್ಯಕ್ರಮದ ಮೊದಲ ಮರಿಮ ಮಕ್ಕಳಿದ್ದಾರೆ ನಮ್ಮ ದೊಡ್ಡಪ್ಪರಿಗೆ ಅವ್ರಿಗೆ ಯಾರಿಗೂ ಒಂದು ಇಂಚು ಜಮೀನು ಅವ್ರ ಹೆಸರಿಗೆಲ್ಲ ಅವ್ರಿಗೆ ಗೊತ್ತು ಇಲ್ಲ ಸುಮ್ಮನೆ ಏನು ಮದುವೆ ಇರ್ತದೆ ಇಲ್ಲಿ ಕೆಳಗೆ ನಿಂದು ಮೇಲೆ ನಂದು ಇದೇ ತರ ಮಾಡ್ಕೊಂಡು ಹೋಗ್ತಾರೆ ಎಲ್ಲರಿಗೂ ನಮ್ದೊಂದೇ ಪರಿಸ್ಥಿತಿ ಇಲ್ಲ ಪ್ರತಿಯೊಬ್ಬರು ಅದೇ ಆಗಿದೆ ಅವ್ರಿಗೆ ಯಾರಿಗೂ ಇದು ಮಾಡಕ್ ಈಗ ಮುಂದಿನ ದಿನಗಳಲ್ಲಿ ಖಂಡಿತ ಕಂದಾಯ ಇಲಾಖೆಯಲ್ಲಿ ನೀವು ಬರೆದಿಟ್ಕೊಳ್ಳಿ ಇದೊಂದು ಇಟ್ಸ್ ಗೋಯಿಂಗ್ ಟು ಚೇಂಜ್ ಫಾರ್ ಇತಿಹಾಸದಲ್ಲೇ ಇಷ್ಟು ಫಾಸ್ಟ್ ಕೇವಲ ಹದಿನೈದು ದಿವಸದಲ್ಲಿ ನಾವು ಹತ್ತು ಎಕರೆ ಜಾಗ ಸ್ಲಂಪೂರ್ಗೆ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡಿದ್ದೀವಿ ನಮ್ಮ ಪಿ ಆರ್ ಡಿ ಕಡೆ ಹತ್ತು ಎಕರೆ ಜಾಗ ನಾವು ಇದಾಗಲೇ ಅವ್ರಿಗೆ ಅವ್ರಿಗಾಗಲೇ ಆದೇಶ ಕೊಟ್ಟಿದ್ದೀವಿ ಈಗ ಅವರು ಲೇಔಟ್ ಮಾಡಕ್ಕೆ ಹೇಳಿದ್ರೆ ಅವರು ಫಲಾನುಭವಿಗಳ ಪಟ್ಟಿ ಕೇಳ್ತಾ ಇದ್ದಾರೆ ಅದನ್ನು ನಾವು ಒಂದು ಮೆರಿಟ್ ಮತ್ತೆ ತುಂಬಾ ಅದು ಕರೆಕ್ಟ್ ಆಗಿ ಯಾವುದೇ ರೀತಿ ಅದರಲ್ಲಿ ಗೊಂದಲೇ ಇರಬಾರ್ದು ಯಾವುದೇ ರೀತಿ ಅವ್ಯವಹಾರ ಇರಬಾರ್ದು ಭ್ರಷ್ಟಾಚಾರ ಇರಬಾರ್ದು ನಿಜವಾಗ್ಲೂ ಮನೆ ರೈತರಿಗೆ ಮತ್ತು ಅರದನಿಗೆ ಕೊಡಬೇಕನ್ನೋದಕ್ಕೋಸ್ಕರ ಪಟ್ಟಿ ತಯಾರಿಸಲಿಕ್ಕೆ ಆಗಿಲ್ಲ ಈ ಜಾತ್ರೆ ಆದ್ಮೇಲೆ ಕೂತ್ಕೊಂಡು ಪಟ್ಟಿ ತಯಾರಿಸಿ ಪದ ಫಲಾನುಭವಿಗಳ ಕಟ್ಟಿ ಕೊಟ್ಟು ಕೊಡ್ಲಿಕ್ಕೆ ಆಗಿಯ ದುಡ್ಡಿದೆ ಒಂದು ಲಕ್ಷ ಡೆಪಾಸಿಟ್ ಮಾಡಿದ್ರೆ ಪೂರ ಮನೆ ತನ್ಕಿ ಅವರೇ ಕೊಡ್ತಾರೆ ಗ್ರೌಂಡ್ ಫ್ಲೋರ್ ಅಷ್ಟೇ ಮನೆಯದು ಸೊ ಸುಮಾರು ಎಷ್ಟು ಮುನ್ನೂರ ಮುನ್ನೂರ ಐವತ್ತು ಮುನ್ನೂರ ಐವತ್ತು ಮನೆ ನಮ್ಮ ಟಾರ್ಗೆಟ್ ಏನಂದ್ರೆ ಸಾವಿರ ಮನೆಯಲ್ಲಿ ಇನ್ನೂ ಜಾಗ ಇದೆ ಸೊ ತುಂಬ ಒಂದು ಒಳ್ಳೆ ಲೇಔಟ್ ಮಾಡಿ ಅಲ್ಲಿ ಎಲ್ಲ ಜನಗಳಿಗೆ ಮನೆಗಳು ಕೊಡಬೇಕಂತ ಈಗಾಗಲೇ ಸೋ ಕೇವಲ 18 ದಿವಸದಲ್ಲಿ ಪಾಸ್ಟರ್ ಎಲ್ಲ ಓಡಾಡಿ 18 ದಿವಸದಲ್ಲಿ ಲಾನ್ಡನ್ನ ಅವ್ರಿಗೆ ಅಲೊಕ್ ಮಾಡ್ಕೊಟ್ಟಿದ್ದೀವಿ. ಅವನು ಮತ್ತೆ ಇಲ್ಲಿ ಕೂಡ ಅಷ್ಟೇ ಗ್ಯಾಂಗ್ ಟೆಂಡರ್ ಎಲ್ಲ ಆಗಿದೆ. ಟೆಂಡರ್ ಆಗಿ ಮುಂಚೆ ಮಾಡ್ತೀವಿ. ಎಲ್ಲ ಬಟ್ ಸರ್ವೆ ನಂಬರ್ ಆಟೋ ಸೆಲೆಕ್ಟ್ गवर्नमेंट ಆಗುತ್ತೆ. ಸೋ ಅದರ ಪ್ರಕಾರ ಇಂಟರೆಸ್ಟ್ ಲಿಸ್ಟ್ ಮಾಡ್ತೀವಿ ಸರ್. ವಿ ವಿಲ್ ಗೋ ಮಾಡ್ತೀವಿ 10 ಫಸ್ಟ್ ತಗೋತೀವಿ. ಮಾಡಿ ಟ್ರೈ ಮಾಡ್ತೀವಿ.

ಸೊ ನಿಮ್ಮದನ್ನ ವಿಲೇಜ್ ಕೊಂಡೆಟ್ಟಿಗೆ ನೀವು ಡಾಟಾ ಕೊಡ್ತೀರಿ ವಿಲೇಜು ಕೊಂಡೆಂಟ್ ಡಾಟಾ ತೊಗೊಂಡು ನಾವು ಕೇಸ್ ವರ್ಕಲ್ಲಿ ಕೊಡ್ತಾರೆ ಅದನ್ನು ಎಂಟ್ರಿ ಮಾಡ್ತೀವಿ ನಮ್ಮ ವಿಲೇಜ್ ಕೊಂಡೆಂಟ್ ನಮ್ಮ ಮನೆಗೆ ಬರ್ತಾರೆ ಒಂದು ನಿಮ್ಮ ಹೆಸರು ನಿಮ್ಮ ಊತ್ರಿ ಕ್ಯಾರಿದ್ದಾರೆ ಲಕ್ಷ್ಮಿ ಕ್ಯಾರಿದ್ದಾರೆ ಪೂರ್ವ ಕ್ಯಾರಿದ್ದಾರೆ ಪಶ್ಚಿಮ್ ಕ್ಯಾರಿದ್ದಾರೆ ಎಷ್ಟು ಡಿಸ್ಟೆನ್ಸ್ ಇದೆ ಮನೆ ಎಷ್ಟಿದೆ ಅದೆಲ್ಲ ಬರ್ಕೊತಾರೆ ಬರ್ಕೊಂಡು ತೊಗೊಂಡು ಫೋಟೋ ಸರ್ ನಿಮ್ಮ ಜಿ ಪಿ ಎಸ್ ಫೋಟೋ ನಿಮ್ದು ಆಧಾರ್ ಒ ಟಿ ಪಿ ತೊಗೊಂಡು ಲಿಂಕ್ ಮಾಡಿ ಅದು ನನ್ನ ಅಲ್ಲಿ ಬರುತ್ತೆ ಬಿ ಐದ ರಿಕ್ವೆ ನಾನು ಅಪ್ರೂವ್ ಮಾಡ್ತೀನಿ ನಾನು ಅಪ್ರೂವ್ ಆದ್ಮೇಲೆ ಪಿಡಿಯೋಗುತ್ತೆ ಕನ್ಸರ್ಂಟ್ ಪಿಡಿಯೋಗುತ್ತೆ ಕನ್ಸರ್ಂಟ್ ಪಿಡಿಯೋನ ಈ ಸ್ವಲ್ಪ ನನ್ನ ಓನರ್ ಮಾಡ್ತಾರೆ ಅವಾಗ ಬಟ್ ಇಲ್ಲಿ ನೀಟಾಗಿ ನೇತ್ರಾವತಿ ಹೀಗೆ ತಹಶೀಲ್ದಾರ್ ಕುಂಡಿಗೆ ಅಂತಲೇ ಬರುತ್ತೆ ಅವಾಗ ನಾನೇನು ಮಾಡ್ತೀನಿ ಅದನ್ನು ಸಿಟಿಸನ್ ಲಾಗಿನ್ ಏನು ರೈಸ್ ಮಾಡ್ತೀವಲ್ಲ ಸರ್ ಅದನ್ನು ನಾವೇ ಮಾಡ್ತಿದ್ವಿ ಈಗ ನೀವು ರಿಜಿಸ್ಟರ್ ಆಗಬೇಕಂದ್ರೆ ನೀವು ಯಾರಾದರೂ ಪತ್ರ ಕರ್ಕೊಂಡು ಇಟ್ಕೊಂಡು ಪತ್ರ ಬರೋದನ್ನ ಇಟ್ಕೊಂಡು ನೀವು ರಿಜಿಸ್ಟರ್ ಆ ಸಿಟಿಸನ್ ಲಾಗಿನ್ ನಾವೇ ರೈಸ್ ಮಾಡ್ತೀವಿ ನಾನು ಆಫೀಸಲ್ಲಿ ಒಂದು ಹತ್ತು ನಾಲ್ಕೈದು ಕೌಂಟರ್ ತಗ್ತಿದ್ದೀನಿ ಸಿಟಿಸನ್ ಲಾಗಿನ್ ರೈಸ್ ಮಾಡಿ ಆಮೇಲೆ ಇನ್ನೂ ಒಂದು ನಿಮ್ದೆಷ್ಟಿಗೆ ತರ್ಟಿ ಫೋರ್ಟಿ ಅಂದರೆ ಸರ್ ಇಷ್ಟು ಫೀಸ್ ಇರುತ್ತೆ ಮಿನಿಮಮ್ ಇನ್ನೂರ ಐವತ್ತು ಮ್ಯಾಕ್ಸಿಮಮ್ ಹನ್ನೊನ್ನೂರೂ ಹನ್ನೆರಡು ನೂರು ಆಗ್ಬೋದು ಡಿಪೆಂಡ್ ಅಪ್ ಆನ್ ಅವರ್ ಎಕ್ಸ್ಟೆಂಟ್ ಡಿಪೆಂಡ್ ಅಪ್ ಆನ್ ವೆದರ್ ಇಟ್ ಇಸ್ ಗೌರ್ಮೆಂಟ್ ಲ್ಯಾಂಡ್ ಆರ್ ಪ್ರೈವೇಟ್ ಲ್ಯಾಂಡ್ ಸೊ ಅದು ಬಂದ ಮೇಲೆ ನನ್ನ ಹೆಸರಿಗೆ ಬಂದ ಮೇಲೆ ನಾನು ಡಿ ಪ್ರಿಂಟ್ ತೆಗೆದು ಅದ್ರ ಮೇಲೆ ಕನ್ಸರ್ಂಡ್ ಅವ್ರದ್ದು ಸಿಟಿಸನ್ ಆದ್ಮೇಲೆ ಅಪ್ಲಿಕೇಶನ್ ರೈಸ್ ಮಾಡ್ತೀನಿ ಸ್ಲಾಟ್ ರೈಸ್ ಮಾಡ್ತೀನಿ ಸೊ ಸಬ್ ನಮಗೆ ವಿ ಐ ಪಿ ಸ್ಲಾಟ್ ಕೊಟ್ಟಿದ್ದಾರೆ ಪರ್ ಡೇ ಹಂಡ್ರೆಡ್ ಸ್ಲಾಟ್ಸ್ ನಮಗೆ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಕೂಪದ್ ರಿಜಿಸ್ಟ್ರೇಷನ್ ಸಲುವಾಗಿ ನಾವು ಆಲ್ಮೋಸ್ಟ್ ಒಂದೊಂದಿನ ಎಕ್ಸ್ಟ್ರಾ ಸ್ಲಾಟ್ ತೊಗೊಂಡು ಒಂದೊಂದಿನ ನೂರ ಅರವತ್ತು ನೂರ ಎಪ್ಪತ್ತು ರಿಜಿಸ್ಟರ್ ಮಾಡಿರ್ತೇವೆ ಸರ್ ಜನ ಜಾಸ್ತಿ ಬಂದಾಗಿಲ್ಲ ಸೊ ಅವಾಗ ಸೇಮ್ ರಿಜಿಸ್ಟ್ರೇಷನ್ ಆಗುತ್ತೆ ಬಟ್ ಎಕ್ಸೆಪ್ಷನ್ ತಗೋತೀನಿ ತಾಶೀದಾರ್ ಹೋಗೋಕ್ಕಾಗಲ್ಲ ಸೊ ಸೆಕ್ಷನ್ ಏಯ್ಟಿ ಏಟ್ ಅಂದರೆ ನನ್ಗೆ ಎಕ್ಸೆಂಕ್ಷನ್ ಇರುತ್ತೆ ಅಂದರೆ ನಾನು ಪರ್ಸನಲ್ ಆಗಿ ಆಗಲ್ಲ ಅಂತ ಹೇಳಿ ಒಂದು ಲೆಟರ್ ಕೊಟ್ಟಿ ಕೊಟ್ಟಿದ್ದೀನಿ ಅವ್ರಿಗೆ ಹಿಂಗೇನು ರಿಜಿಸ್ಟರ್ ಅಂತ ಅದ್ರ ಬೇಸಿಸಲ್ಲಿ ರಿಜಿಸ್ಟರ್ ಮಾಡ್ತಾರೆ ರಿಜಿಸ್ಟರ್ ಆಗಿ ನೆಕ್ಸ್ಟ್ ಡೇ ಹೋಗುತ್ತೆ ಮತ್ತೆ ಹಾಗೆ ಅವ್ರು ನೋಟಿಸ್ ಪ್ರೀಡ್ ತೆಗಿತಾರೆ ಈಗ ನಾವು ಓದಿ ಆದಾಗ ಹಿಂಗೆಲ್ಲ ನೋಟಿಸ್ ಪ್ರೀಡ್ ಹೆಂಗ್ ತೆಗೆದು ಫಿಫ್ಟೀನ್ ಡೇಸ್ ಮುಂಚೆ ತರ್ಟಿ ಡೇಸ್ ಇತ್ತು ಸರ್ ಮನೆಯವರು ರಿಜಿಸ್ಟ್ರೇಷನ್ ಅಂದರೆ ಪಂಚಾಯತ್ ಜ ನಮಗೋಸ್ಕರ ಈ ಅಕ್ಕು ಫಿಫ್ಟೀನ್ ಡೇಸ್ಗೆ ರಿನ್ಯೂಸ್ ಮಾಡ್ತಾರೆ ಆ ಫಿಫ್ಟೀನ್ ಡೇಸ್ಗೆ ನೋಟಿಸ್ ಪೀರಿಯಡ್ ಇರುತ್ತೆ ಅದ ಆ ಪೀರಿಯಲ್ಲಿ ಯಾರು ಅಬ್ಜೆಕ್ಷನ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಪಾತಾಗೋಗುತ್ತೆ ಮಿನಿಮಮ್ ಎಷ್ಟಾಗುತ್ತೆ ಅಂದರೆ ಫೈವ್ ಫಿಫ್ಟಿ ರುಪೀಸಿಂದ ಮ್ಯಾಕ್ಸಿಮಮ್ ಅಂದರೆ ಫಿಫ್ಟೀನ್ ಹಂಡ್ರೆಡ್ ಸೈಡ್ ಜಾಸ್ತಿ ಇತ್ತು ಏರಿಯಾ ಅಂದರೆ ಟೇಕ್ ಮೋರ್ ರಿಜಿಸ್ಟ್ರೇಷನ್ ಅದು ಬಿಟ್ಟು ಇಷ್ಟರಲ್ಲೇ ಅವರಿಗೆ ಎಷ್ಟೋ ವರ್ಷಗಳಿಂದ ಕನಸು ನನಸಾಗಿದೆ

ಕೋರಿಕೆ ಅಂತ ಹೇಳಿ ಒಬ್ಬೊಬ್ರು ಇಂಟ್ರೆಸ್ಟ್ ಕೊಟ್ಟು ಮಾಡ್ಕೊಂಡ್ಬಿಟ್ಟಿದ್ರು ಬಟ್ ಈಗ ಬೇರೆಗೌಡ ಸರ್ ಒಂದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಮನೆ ಮೇ ತಿಂಗಳು ಕೂಡ ಡಿಸ್ಕಸ್ ಆಗಿದೆ ಸರ್ ಇದು ಸರ್ ಅದಕ್ಕೆ ನಾನು ಡೈರೆಕ್ಟಾಗಿ ಇದ್ರ ಬಗ್ಗೆ ಮಾತಾಡಿದೆ ಒನ್ ಟು ಫೈಲ್ ಏನಾಗುತ್ತೆ ಅಂದರೆ ಆಫ್ ಪ್ರೊಸೀಜರ್ ಆಗಿದೆ ಸರ್ ಪಟ್ಟ ಕಾಪಿ ಕೊಟ್ಟಿದ್ದಾರೆ ನಮ್ಮಲ್ಲಿ ಪಟ್ಟ ಕಾಪಿ ಇಲ್ಲ ಪ್ರೊಸೀಡಿಂಗ್ಸ್ ಇಲ್ಲ ನಮ್ಮಲ್ಲಿ ಇಶ್ಯೂಸ್ ಇದೆ ಜಿಶ್ಟಿಗೆ ಸಿಗ್ನೇಚರ್ಸ್ ಇಲ್ಲ ಆ ಥರ ಇಶ್ಯೂಸ್ ಇದ್ದಾವೆ ಸೊ ಸರ್ ಹಂಗಾಗಿ ಸಿಂಪ್ಲಿಫೈಡ್ ಇಲ್ಲ ನಾಲ್ಕು ಬಂದಾದ್ಮೇಲೆ ತ್ರೀ ನಾಟ್ ಸಿಕ್ಸ್ ಕೇಸಸ್ ಅಂದ್ರೆ ಆನ್ಲೈನಲ್ಲಿ ನಮ್ಗೆ ಏನು ಎಂಟ್ರಿ ಮಾಡ್ತಾರೆ ನೀವು ಬರೋ ಅವಶ್ಯಕತೆ ಇಲ್ಲ ನಮ್ಮಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇಷ್ಟಿದೆ ಪಿ ಟಿ ಸಿಲ್ ಯಾವುದು ಲ್ಯಾಂಡ್ ಆಗಿರೋ ಲ್ಯಾಂಡ್ ಯಾವುದು ಅಂತ ಇಯರ್ ಸರ್ವೆ ನಂಬರ್ ಅವರೇ ಎಂಟ್ರಿ ಮಾಡ್ತಾರೆ ಮಿನಿಮಮ್ ತ್ರೀ ಡಾಕ್ಯುಮೆಂಟ್ಸ್ ಇದ್ರೆ ಅದು ಖುಷಿ ಆಗ್ಬಿಡುತ್ತೆ ಒನ್ ಟು ಫೈ ಆಗಿ ಅನೇಸರ್ ಒಂದು ಜನರೇಟ್ ಆಗುತ್ತೆ ಆಮೇಲೆ ಸರ್ವೆಗೆ ನೀವು ಡಿಸಿಟಿ ಕಲರ್ಟ್ ಆಗುತ್ತೆ ಅದಾದ್ಮೇಲೆ ಒನ್ ಟು ಫೈವ್ ಆಗೋಗುತ್ತೆ ಇಲ್ಲ ಮಿನಿಮಮ್ ತ್ರೀ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಮಿಸ್ಸಿಂಗ್ ಕಮಿಟಿಗೆ ಹೋಗಿತ್ತು ಆ ಥರದ್ದು ನಮ್ಮಲ್ಲಿ ತ್ರೀ ನಾಟ್ ಸಿಕ್ಸ್ ಕೇಸಸ್ ಹೋಗಿತ್ತು ಮಿಸ್ಸಿಂಗ್ ಕಮಿಟಿಗೆ ಬಟ್ ನಾನು ಬಂದಾದ್ಮೇಲೆ ಈ ಸ್ಕ್ಯಾನಿಂಗ್ ಮಾಡ್ತಾ ಇರೋದ್ರಿಂದ ಸರ್ ನಮ್ ಕಳೆದೋಗ್ರ ದಾಖಲೆಗಳೆಲ್ಲ ಸಿಕ್ತಾ ಸೆವೆನ್ ಕಾರ್ವರ್ಸ್ ಐಡೆಂಟಿಫೈ ಮಾಡಿ ನಾನು ರಮ್ಯೂ ಕಮಿಷನರ್ ಬಂದಿದ್ದೀನಿ ಸರ್ ವಾಪಸ್ ಕೊಡಿ ನಮಗೆ ಅವನ್ನೆಲ್ಲ ಅಂದ್ರೆ ಡಿ ಸಿ ಲಾಂಗ್ ನಾಲ್ಕು ಕೂದ್ ಸರ್ ಬಟ್ ವಾಪಸ್ ನಮಗೆ ಕೊಡಿ ನಾವು ಅದನ್ನ ಮಾಡ್ತೀವಿ ಅಂತ ತ್ರೀ ನಾಟ್ ಸೆವೆನ್ ಇದಾವೆ ತ್ರೀ ನಾಟ್ ಸೆವೆನ್ ಇಲ್ಲಿ ಹೋಗಿದ ತಕ್ಷಣ ಇಡೀ ಡಿಸ್ಟಿಕ್ ಅಲ್ಲಿ ಅಂತ ಇದೆ ಅದರಲ್ಲಿ ಕಂದಾಯ ಇಲಾಖೆಯಿಂದ ಅತಿ ಹೆಚ್ಚು ಅಚೀವ್ಮೆಂಟ್ ಆಗಿದೆ ಅನ್ನೋ ಒಂದು ಕಾರಣದಿಂದ ಕಂದಾಯ ಅಂತ ನಡೆಸ್ತಾ ಇದೀವಿ ಸೊ ಆ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಪರವಾಗಿ ಎಲ್ಲ ಪತ್ರಕರ್ತರಿಗೂ ತುಂಬ ಆಹ್ಹಾನ ಕೊಡ್ತಾ ಇದ್ದೀನಿ ನೀವೆಲ್ಲರೂ ಬರಬೇಕು ಅಂದರೆ ನೀವು ಬರ್ಡೇ ಮಾತ್ರ ಜನಕ್ಕೆ ಗೊತ್ತಾಗಲ್ಲ ನಾವೇನು ಕೆಲಸ ಮಾಡಿದ್ದೀವಿ ಅಂತ ಆಮೇಲೆ ಸರ್ ಹೇಳ್ತಾ ಇದ್ರು ಅಕ್ಕು ಪತ್ರ ಇಟ್ ಇಸ್ ಟೋಟಲಿ ಡಿಫ್ರೆಂಟ್ ಮುಂಚೆ ಎಲ್ಲ ನಾನು ಅಕ್ಕುಪತ್ರ ಕೊಟ್ಟಿದ್ದಾರೆ ಹಿಂದೆ ಸರ್ಕಾರಗಳಿದ್ದಾಗೆ ಲೈಕ್ ಆಗಿ ಕೊಡ್ತಾ ಇದ್ದೀವಿ ಬಟ್ ಈಗ ಏನಾಗುತ್ತೆ ಅಂದರೆ ಜಸ್ಟ್ ನಾನು ಒಂದು ಸ್ವಲ್ಪ ಎರಡು ಸೆಕೆಂಡ್ ಬ್ರೀಫ್ ಮಾಡಿಬಿಡ್ತೀನಿ ಲೆಟ್ ಯು ನೋ ವಾಟ್ ಈಸ್ ಎಕ್ಸಾಕ್ಟ್ಲಿ ನಾವು ಅಕ್ಕುಪತ್ರ ನಾವೇನು ಕೊಡ್ತಾ ಇದ್ದೀವಿ ಅಂತ ಈಗ ನೈನ್ ಲೆವೆನ್ ಇರುತ್ತೆ ಹತ್ರ ಬಟ್ ಅದು ರಿಜಿಸ್ಟರ್ ಆಗಲ್ಲ ಅವ್ರಿಗೆ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ ಆ ಥರ ಏನಾಗುತ್ತೆ ಪತ್ರ ನಾವು ಅಪ್ರೂವ್ ಮಾಡಿದ ತಕ್ಷಣ ದಟ್ ವಿಲ್ ಗೋ ಟು ಪಿ ಡಿಒ ಪಿ ಡಿಒ ಅವರು ಆ ಖಾತೆನ ತಹಶೀಲ್ದಾರ್ ಹೆಸರ್ಲೆ ಮಾಡ್ತಾರೆ ತಹಶೀಲ್ದಾರ್ ಹೆಸರ್ಲೆ ಮಾಡ್ತಾರೆ ಸರ್ ಸೊ ತಹಶೀಲ್ದಾರ್ ರಿಜಿಸ್ಟ್ರೇಷನ್ ಮಾಡಿ ಫಲಾನುಭವಿಗಳಿಗೆ ಕೊಡ್ತಾರೆ ಅಂದರೆ ಮುಂಚೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಯಾವಾಗ ಬರ್ತಾ ಇತ್ತು ಒಂದು ಪರ್ಚೇಸ್ ಮಾಡಿದಾಗ ನಿಮ್ಗೆ ಯಾರು ಗಿಫ್ಟ್ ಡೀನ್ ಮಾಡಿದಾಗೆ ಮಾತ್ರ ಯಾರೇ ಆಗಲಿ ರಿಜಿಸ್ಟ್ ಓಪಸ್ಗೆ ಹೋಗ್ತಾ ಇದ್ರು ನಾನು ಹೀಗೆ ಮಾತಾಡ್ತಾ ಒಬ್ಬ ಪುಡೇನು ಭಾಗದಲ್ಲಿ ಎಪ್ಪತ್ತೈದು ವರ್ಷದ ಮುಗಿದಾರೆ ಸರ್ ಅವರು ಅವ್ರಿಗೆ ಹಕ್ಕು ಪತ್ರ ಇರಲಿಲ್ಲ ಅಂದ್ರೆ ಅಫೋರ್ಡಬಲ್ ಇಲ್ಲ ಅವರು ಸೊ ಅವ್ರು ಇದಕ್ಕೆ ಏನು ಪರ್ಚೇಸ್ ಮಾಡಿಲ್ಲ ಏನು ಗಿಫ್ಟಿಡು ಮಾಡಿಲ್ಲ ಸೊ ಅವ್ರು ರಿಜಿಸ್ಟರ್ ಆಫೀಸ್ ನೋಡೇ ಇಲ್ಲ ಈಗ ತುಂಬಾ ಖುಷಿಯಿಂದ ಒಂದು ರಿಜಿಸ್ಟರ್ ಮಾಡಿಸ್ಕೊತಾರೆ ಅಂದ್ರೆ ದುಡ್ಡಿದ್ರು ಮಾತ್ರ ರಿಜಿಸ್ಟರ್ ಆಫೀಸ್ ನೋಡೋಕೆ ಸಾಧ್ಯ ಇತ್ತು ಈಗ ಬಟ್ ಈಗ ಆದರೆ ಹಕ್ಕು ಬಿಡುಗಡೆ ಅಂದ್ರೆ ಅಲ್ಲಿಂದ ಪಾರ್ಟಿ ನಾನು ಬಿಟ್ಕೊಡ್ತೀನಿ ಅವ್ರು ಅವರು ಪಡೆದುಕೊಳ್ಳೋರವರು ಅಕ್ಕು ಬಿಟ್ಕೊಡೋರು ಆದರೆ ಇದೊಂದು ಹೊಸ ಕಾನ್ಸೆಪ್ಟ್ ದಿಸ್ ಇಸ್ ದ ಸಿಸ್ಟಮ್ ದಟ್ ನೋಸ್ಟ್ ಸ್ಟೇಟ್ ಇಸ್ ಅ ವರ್ಲ್ಡ್ಸ್ ಇಂಟ್ರಿಡ್ಯೂಸಿ ಸರ್ ಮತ್ತೆ ಬೈರೇಗೌಡ ಸರ್ ಹೇಳ್ತಾರೆ ದ್ವಿ ಡಿ ಪ್ರಪಂಚದಲ್ಲಿ ಈ ವ್ಯವಸ್ಥೆ ಇರಲಿಲ್ಲ ಇದೇ ಥರ ಸೊ ಇದರಿಂದ ಜನಗಳಿಗೆ ಏನಾಗುತ್ತೆ ಡೈರೆಕ್ಟಾಗಿ ಫಿಫ್ಟೀನ್ ಡೇಸ್ ನೋಟಿಸ್ ಪೀರಿಡ್ ಇರುತ್ತೆ ಫಾರ್ ಎಕ್ಸಾಂಪಲ್ ನನ್ನದು ಒಂದೇ ತಾರೀಕಿಗೆ ಎರಡನೇ ತಾರೀಕಿಗೆ ರಿಜಿಸ್ಟ್ರೇಷನ್ ಆಗಿದೆ ಸೊ ಇವತ್ತಿ ನೋಟಿಸ್ ಪೀರಿಡ್ ಮುಗ್ದೋಗುತ್ತೆ ನಾಳೆ ಅವರ ಸರ್ ಪಾತಿಯಾಗೋಗುತ್ತೆ ನಾವು ಅದನ್ನ ಅನ್ಸ್ಪೋಟಲ್ಲಿ ಕೊಡ್ತೀವಿ ಇದು ಮೇಜರ್ ಆಗಿ ಅಕ್ಕು ಪತ್ರದಿದು ನಮ್ಮಲ್ಲಿ ಇಡೀ ಸ್ಟೇಟಲ್ಲಿ ಇಡೀ ಡಿಸ್ಟ್ರಿಕಲ್ಲಿ ಅಲ್ಲಿ ಎಷ್ಟು ನೂರ ಐದು ಕಂದಾಯ ಗ್ರಾಮಗಳನ್ನ ಮಾಡಿದ್ದೀವಿ ನಾವು ಕೂಡಗಿರಿ ತಾಲೂಕಿಂದ ಅದರಲ್ಲಿ ನಲವತ್ತೊಂದು ಫೈನಲ್ ಆಗಿತ್ತು ಆಗಿದೆ ನಾನು ನಿನ್ನೆ ಚಿಲುಮ್ನಹಳ್ಳಿ ತಾಂಡ ಭೇಟಿ ಮಾಡಿದ್ದೆ ಸರ್ ಚಿಲುಮ್ನಹಳ್ಳಿ ತಾಂಡ ನಮ್ಮದು ಲಾಸ್ಟ್ ಬಾರ್ಡರ್ ಅಕ್ಕನಹಳ್ಳಿ ತಾಂಡದಿಂದ ಮುಂದೆ ಸರ್ ಅವರು ಮೇನ್ ರೋಡಿಗೆ ಬರೋಕ್ಕೆ ದೇ ಹ್ಯಾವ್ ಟು ವಾಕ್ ಫಾರ್ ಅಟ್ ಲೀಸ್ಟ್ ಟು ಟು ತ್ರೀ ಕಿಲೋಮೀಟರ್ಸ್ ಟು ಟು ತ್ರೀ ಕಿಲೋಮೀಟರ್ಸ್ ದರಿಬೇಕು ನಾನು ನಿನ್ನೆ ಪ್ರಾಕ್ಟಿಕಲ್ ವಿಸಿಟ್ ಮಾಡಿದ್ದೀನಿ ನಾನು ನಲವತ್ತು ಮನೆ ಇದೆ ಆರ್ ಲೈಕ್ ಪ್ರೈವೇಟ್ ಲ್ಯಾಂಡ್ ಅದನ್ನು ಟೂ ಈ ನೋಟಿಫಿಕೇಶನಲ್ಲಿ ಮಾಡ್ತೀವಿ ಸೊ ಇಸ್ ವೆರಿ ಹ್ಯಾಪಿ ಅಂತ ಕಾರ್ ಅನ್ನ ರೀಚ್ ಮಾಡಿ ಮಾರ್ಚನೈಸ್ಡ್ ಪೀಪಲ್ ಮೇನ್ ಗೆ ತರೋಕೆ ಒಂದು ಕೆಲಸ ಇದೇ ಥರ ಎಷ್ಟೊಂದು ತಾಂಡಗಳು ಹಟ್ಟಿಗಳು ಎಲ್ಲರೂ ಐಡೆಂಟಿಫೈ ಮಾಡಿದ್ದೀವಿ ನೂರ ಎರಡು ಸರ್ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ರು ಡಿಸಿ ಸರ್ ಕೂಡ ಹೈಯೆಸ್ಟ್ ಮಾಡಿದ್ದೀರಾ ಅಂತ ಇದು ಬಿಟ್ಟರೆ ನೆಕ್ಸ್ಟು ಕೋಡಿ ಮುಕ್ತ ಗ್ರಾಮ ಅಂತ ಹೇಳಿ ನಮ್ಮ ಏರಿಯಲ್ಲರ ನೇತೃತ್ವದಲ್ಲಿ ನಡೆಯುತ್ತೆ ಅದರಲ್ಲಿ ಹತ್ತು ಸಾವಿರ ಫಲಾನು ಹತ್ತು ಸಾವಿರ ನಾಲ್ಕು ಸಾವಿರ ಫಲಾನುಭವಿಗಳಿದ್ದಾರೆ ಒಪ್ಪತ್ತು ಬರೀ ನಲವತ್ತೊಂದು ಕಂದಾಯ ಗ್ರಾಮ ಫೈನಲ್ ರಿಲೀಸ್ ಆಗಿದೆ ಅದರಲ್ಲಿ ಮಾತ್ರ ಇನ್ನೂ ಇದಾವೆ ಎಷ್ಟು ಇನ್ನೂ ಪ್ರೊಸೆಸಲ್ಲಿ ಇದ್ದಾವೆ ಟೂ ನೋಟಿಫಿಕೇಶನ್ ಆಗಿದೆ ಸರ್ಕಾರ ನಂತರದಲ್ಲಿ ಬಾಕಿ ಇದ್ದಾರೆ ಸೊ ಅವೆಲ್ಲ ಅಂದರೆ ಕೆಲವೊಂದು ಇನ್ಸಡೆಂಟ್ ಇರುತ್ತೆ ಈ ಫಾರ್ ಎಕ್ಸಾಂಪಲ್ ನರ್ಸಿಂಗಿರಿ ಗ್ರಾಮದ ಟು ನೋಟಿಫಿಕೇಶನ್ ಆದರೆ ನೆಕ್ಸ್ಟ್ ಇನ್ನೊಂದು ನಾಲ್ಕು ಗ್ರಾಮಗಳು ಹೊಡಿತಾರೆ ಅದು ಸ್ವಲ್ಪ ಟೆಕ್ನಿಕಲ್ ಇರುತ್ತೆ ಅದೆಲ್ಲ ನಾವು ಜೂನ್ ಜುಲೈ ಅಂತ ಮುಗಿಸ್ಬಿಡ್ತೀವಿ ಈ ಸದ್ಯಕ್ಕೆ ನಮ್ಮಲ್ಲಿ ಮೂರು ಸಾವಿರ ಫಲಾನುಭವಿಗಳು ರೆಡಿ ಇದ್ದಾರೆ ರಿಜಿಸ್ಟೇಷನು ಸೆಮೆಂಡರ್ ಆಗಿದೆ ಸರ್ ಸಿಕ್ಸ್ ಹಂಡ್ರೆಡ್ ಪ್ಲಸ್ ನೋಟಿಸ್ ಜನರೇಟ್ ಆಗ್ತಾ ಡಿ ಸೈನ್ ಹತ್ರ ಹಂಡ್ರೆಡ್ ಸೊ ಇದು ಮುಕ್ತ ಗ್ರಾಮ ಅಂತೇಳಿ ಹತ್ತು ಸಾವಿರ ಫಲಾನುಭವಿಗಳು ಅಂದ್ರೆ ಒಬ್ಬೊಂದು ಗ್ರಾಮನ ನಾವು ಸೆಲೆಕ್ಟ್ ಮಾಡ್ತೀನಿ ಸರ್ವೆ ನಂಬರ್ ಸೆಲೆಕ್ಟ್ ಅಂದ್ರೆ ಒಂದೇ ಆರ್ ಟಿ ಇರ್ತಾರೆ ಫಾರ್ ಎಕ್ಸಾಂಪಲ್ ಸರ್ವೆ ಎ ಬಿ ಸಿ ಅಂತ ಬೇರೆ ಬೇರೆ ಇರುತ್ತೆ ಹೆಂಗಾಗುತ್ತೆ ಅಂದ್ರೆ ಒಂದೇ ಆರ್ ಟಿ ಸಿ ಇದ್ದಂಗೆ ಲೋನ್ ತಗೊಂಡು ಆ ಸಮಸ್ಯೆ ಆಗ್ತಿತ್ತು ಸೊಂಡಾಗಿ ಕೋಡಿ ಮುಕ್ತ ಗ್ರಾಮಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಹತ್ತು ಸಾವಿರ ಫಲಾನುಭವಿಗಳಿಗೆ ಕೋಡಿ ಮುಕ್ತ ಮಾಡಿಕೊಡ್ತಿದ್ದೀವಿ ನಾನು ಲೈಕ್ ಇನ್ನೊಂದು ಆರು ಏಳು ತಿಂಗಳಲ್ಲಿ ಮುಕ್ತ ಗ್ರಾ ತಾಲೂಕನ್ನ ಡಿಕ್ಲೇರ್ ಮಾಡೋಕ್ಕೆ ಗ್ಯಾರಂಟಿ ಮಾಡ್ತಾ ಇದೆ ನೆಕ್ಸ್ಟು ಕೋತಿ ಅದಾಲತ್ತು ಅದಟ್ ವಾಸ್ ಅಂದರೆ ಎಕ್ಸ್ ಒಂಥರ ಎಕ್ಸ್ಪೆರಿಮೆಂಟ್ ಆಗಿ ನಡೀತಾ ಇದೆ ಈಗ ಟೆಕ್ನಿಕಲಿ ಅದನ್ನು ಕೂಡ ಆನ್ಲೈನ್ ಮಾಡಿದ್ದಾರೆ ಸರ್ ಕೋತಿ ಅದಾಲತ್ ಅಂತೇಳಿ ಕೊಟ್ಟೂರು ಪೈಲೆಟ್ ಆಗುತ್ತಿದೆ ಸೊ ಅಲ್ಲಿ ಎಕ್ಸ್ಪೆರಿಮೆಂಟ್ ನಡೀತಿದೆ ಟ್ರಯಲ್ ಆ್ಯಂಡ್ ಏರರ್ ಬೇಸಿಸ್ ಅದರಲ್ಲಿ ನಮ್ಮಲ್ಲಿ ಒಂದು ನೂರೈವತ್ತು ಜನಕ್ಕೆ ನಾವು ಕೋತಿ ಆಂದೋಲನ ಮಾಡ್ಕೊಟ್ಟಿವಿ ಬರೋದ್ರಿಂದಲ್ಲ ಅದನ್ನು ಕೂಡ ಸಿಂಪ್ಲಿಫಿಕೇಶನ್ ಮಾಡ್ತೀವಿ ನೆಕ್ಸ್ಟ್ ಬನ್ ಇಟ್ ಕಮ್ಸ್ ಟು ಒನ್ ಟು ಫೈವ್ ದಟ್ ವಾಸ್ ಒಂದು ಒಂಥರ ಕಬ್ಬಿಣದ ಕಡಲೆ ಆಗಿತ್ತು ನಮಗೆ ಗೌರ್ಮೆಂಟ್ ಲ್ಯಾಂಡ್ ಗೆ ಒನ್ ಟು ಫೈವ್ ಮಾಡಿಸೋದು ದಟ್ ಇಸ್ ಬಿಡಿಸಿದ್ರೆ ಎಷ್ಟೊಂದು ಜನಕ್ಕೆ ಗೊತ್ತಿದೆ ಸೊ ಅದ್ರಲ್ಲಿ ಏನಾಗಿದೆ ನಮ್ಮಲ್ಲಿ ತುಂಬಾ ಮಿಸ್ಸಿಂಗ್ ಕಮಿಟಿ ಹೋಗ್ಬಿಟ್ಟಿದ್ರು ಸೊ ನಾನ್ ಬಂದಾದ್ಮೇಲೆ ಐಡೆಂಟಿಫೈ ಮಾಡಿ ಈಗ ಆಲ್ರೆಡಿ ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಮಾಡಿ ಕೊಟ್ಟಿದ್ದೀವಿ ಸರ್ ಮೊನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಒಂದು ಹತ್ತು ಹದಿನೈದು ಜನಕ್ಕೆ ಆರ್ ಟಿ ಸಿ ಇಂಡಿಕರಣ ಆಗಿರೋ ಕೊಟ್ಟಿದ್ದಾರೆ ಇನ್ನು ಇನ್ನೂ ಆರ್ ಟಿ ಸಿ ಇಂಡಿಕರಣ ನನ್ನ ನಡೀತಾ ಇದೆ ತ್ರೀ ನಾಟ್ ಸಿಕ್ಸ್ ಫಾರ್ಮರ್ಸು ಐಡೆಂಟಿಫೈ ಮಾಡಿ ಮಿಸ್ಸಿಂಗ್ ಕಂಟ್ರಿಗೆ ಹೋಗಿರೋ ಆಫರ್ಸ್ ತರಿಸ್ಕೊಂಡಿದ್ವಿ ನೆಕ್ಸ್ಟ್ ಆ ಕೆಲಸ ನಡೆಯುತ್ತೆ ಟೋಟಲ್ ನಮ್ಮ ಕಂದಾಯ ಇಲಾಖೆಯಿಂದಲೇ ಹೆಚ್ಚು ಕಡಿಮೆ ಟೆನ್ ತೌಸಂಡ್ ಪ್ಲಸ್ ಫಲಾನುಭವಿಗಳು ಹಾಕ್ತಾರೆ ಅದು ಬಿಟ್ಟು ನಮ್ಮ ಬೇರೆ ಬೇರೆ ಇಲಾಖೆಗಳಿಂದ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಗೃಹಲಕ್ಷ್ಮಿ ಯೋಜನೆಯಿಂದ ಇರ್ಬೋದು ಆಮೇಲೆ ಸ್ವಸಹಾಯ ಸಂಘಗಳಿಗೆ ನಮ್ಮ ಸ ಸರ್ಕಾರದಿಂದ ಆಗಿರೋ ಧನ ಸಹಾಯ ಇರ್ಬೋದು ಎಲ್ಲ ಫಲಾನುಭವಿಗಳನ್ನ ಸೇರಿ ಇಪ್ಪತ್ತು ಸಾವಿರ ಫಲಾನುಭವಿಗಳು ಕೂರ್ಲಿ ಅತಿ ಹೆಚ್ಚು ಫಲಾನುಭವಿಗಳಿರೋದು ನಮ್ಮ ಕೂಡಲಿ ತಾಲೂಕಿನಿಂದಲೇ ಟೋಟಲ್ ನಮಗೆ ಬಟ್ ಕೂಡ್ಲಿಗೆ ತಾಲೂಕು ಅಂತ ಬಂದ್ರೆ ಇನ್ನೂರ ನಲವತ್ತು ಬಸ್ ಬಿಟ್ಟಿದ್ದಾರೆ ಬಟ್ ಕೂಡ್ಲಿಗಿ ಕಾನ್ಸ್ಟಿಟ್ಯೂನ್ಸಿ ಅಂತ ಬಂದ್ರೆ ಅವ್ರಿಗೆ ಐವತ್ತು ಲಕ್ಷ ಕೊಟ್ಟೂರಲ್ಲಿದ್ದಾರೆ ಸೊ ಎಲ್ಲ ಬಸ್ಸಿಗೂ ಕೂಡ ಒಬ್ಬೊಬ್ರು ನೋಡೋಲ್ಲ ಆಫೀಸರ್ ಸರ್ ಆಮೇಲೆ ವಿ ಆಮೇಲೆ ಟೇಕಿಂಗ್ ಅಂದರೆ ಈಗ ನಮ್ಮ ಮನೆ ಕ ನಮ್ಮ ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ನಾನೇ ಪಂಚಾಯಿತಿ ಪಂಚಾಯತಿ ವಿಸಿಟ್ ಮಾಡಿ ಕರಿತಾ ಇದ್ದೀನಿ ಸರ್ ಅದನ್ನೇ ಹೇಳ್ತಾ ಇದ್ದೀನಿ ನಮ್ಮ ಮನೆ ಕಾರ್ಯಕ್ರಮ ಸರ್ಕಾರದ ಕಾರ್ಯಕ್ರಮ ಆಗಿರೋದ್ರಿಂದ ಸರ್ಕಾರದ ಅಧಿಕಾರಿಗಳೇ ನಾವು ಕರಿತಾ ಇದ್ದೀನಿ ಮೇಕ್ ಶೂರ್ ಅವರು ಬೆಳಿಗ್ಗೆ ಅವ್ರನ್ನ ಕರ್ಕೊಂಡು ಬಸ್ ಹತ್ತಿ ಬ್ರೇಕ್ಫಾಸ್ಟ್ ಮಾಡಿ ಕರ್ಕೊಂಡು ಹೋದಾಗಿಂದ ಅವ್ರನ್ನ ವಾಪಸ್ ಕರ್ಕೊಂಡ್ಬಂದು ಊರಿಗೆ ಬಿಡೋ ಜವಾಬ್ದಾರಿ ಕಂಪ್ಲೀಟ್ಲಿ ನಮ್ಮ ತಾಲೂಕು ಆಡಳಿತದಲ್ಲಿ ನಾವೇ ಬಯಸ್ತೀವಿ ಏನಾದರೂ ಇದ್ರೆ ಕೇಳಿ